ಇದ್ದಷ್ಟು ಸಾಲದು, ಮತ್ತಷ್ಟು ಬೇಕು ಎನ್ನುವುದು ಬಹುತೇಕರ ಮನಸ್ಥಿತಿ. ಇಂತಹ ಮನಸ್ಥಿತಿಗಳ ನಡುವೆ ಪರರಿಗಾಗಿ ಮಿಡಿಯುವವರು ತೀರಾ ವಿರಳ. ಇಂತಹ ಸ್ಥಿತಿಯಲ್ಲಿ ಇಲ್ಲೊಂದು ತಂಡ ಅಶಕ್ತ ಕುಟುಂಬದ ಸ್ವಂತ ಅಣ್ಣ ತಂಗಿಗೆ ಸೂರು ಒದಗಿಸಿ ನೆಮ್ಮದಿ ನೀಡಿದ್ದಾರೆ.
ವೀಕ್ಷಕರೇ, ನಾವೀಗ ಹರಿಹರ ಪಲ್ಲತ್ತಡ್ಕದ ಮಿತ್ತ ಮಜಲಿನ ಈ ಒಂದು ಪ್ರದೇಶದಲ್ಲಿದ್ದೇವೆ. ಇಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಮೊನ್ನೆಯಿಂದ ಎಲ್ಲ ವಿಡಿಯೋಗಳನ್ನು ನೋಡಿರ್ಬೋದು. ಸಚಿನ್ ಕ್ರಿಕೆಟರ್ಸ್ ಹರಿಹರ ಪಲ್ಲತ್ತಡ್ಕ ಇವರು ಅಶಕ್ತ ಬಡ ಕುಟುಂಬಕ್ಕೆ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದು ನಿನ್ನೆಯ ದಿವಸ ವಾಸ್ತು ಪೂಜೆಯ ಮುಖಾಂತರ ವಿಧಿವಿಧಾನಗಳನ್ನು ಪೂರೈಸಿ ಇವತ್ತು ಧಾರ್ಮಿಕವಾಗಿ ಗಣಹೋಮ ಹಾಗೂ ಮನೆಯ ಪ್ರವೇಶ ನಡೆದಿದೆ. ಈ ಬಗ್ಗೆ ಸಂಘದ ಸದಸ್ಯರು ನಮ್ಮೊಂದಿಗಿದ್ದಾರೆ. ಅವರ ಈ ಒಂದು ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆಯೂ ವ್ಯಕ್ತವಾಗ್ತಾ ಇದೆ. ಬನ್ನಿ, ಅವರ ಜೊತೆನೇ ನಾವು ಮಾತಾಡುವ. ಸಂಘದ ವತಿಯಿಂದ ನೀವು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೀರಾ, ಈ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು?
ಈ ಸಚಿನ್ ಕ್ರೀಡಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕಜ್ಜೋಡಿ ಅವರು ಅವರ ಸಮ್ಮುಖದಲ್ಲಿ ನಲವತ್ತು ಅರವತ್ತು ಸಂಘದ ಸದಸ್ಯರು ಸೇರಿಕೊಂಡು ಈ ಗೃಹ ನಿರ್ಮಾಣದ ಕಾರ್ಯದಲ್ಲಿ ಎಲ್ಲರೂ ತೊಡಗಿಕೊಂಡು, ಹಾಗೆ ಊರಿನ ಎಲ್ಲ ದಾನಿಗಳ ಸಹಕಾರದೊಂದಿಗೆ ಐವತ್ತು ದಿನಗಳ ಒಳಗೆ ಒಂದು ಈ ಗೃಹವನ್ನು ನಿರ್ಮಾಣ ಕೂಡ ಆಗಿದೆ. ಅದಕ್ಕೆ ತುಂಬು ಹೃದಯದ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಅದೇ ರೀತಿ ಸಂಘದ ಅಧ್ಯಕ್ಷರು ಭಾಳಷ್ಟು ಮುತುವರ್ಜಿ ವಹಿಸಿ ಈ ಒಂದು ಆಸಕ್ತ ಕುಟುಂಬಕ್ಕೆ ಒಂದು ಮನೆ ಮನೆಯನ್ನು ನಿರ್ಮಿಸಿಕೊಳ್ಬೇಕು ಅಂತ ಸಂಘದ ಸದಸ್ಯರೆಲ್ಲರ ಜೊತೆ ಒಂದು ಮಾತುಕತೆ ಮಾಡಿ ಅಲ್ಲಿ ಎಲ್ಲರ ಒಮ್ಮತದಿಂದ ಈ ಕೆಲಸವನ್ನು ಆದಷ್ಟು ಬೇಗ ಅವರಿಗೆ ಹಸ್ತಾಂತರವನ್ನು ಆಸಕ್ತರ ಶಿವರಾಮ ಆಚಾರ್ಯ ಮತ್ತು ರತ್ನಾವತಿ ಅವರಿಗೆ ಮಾಡಬೇಕು ಅಂತ ಭಾಳಷ್ಟು ಖುಷಿಯಿಂದ ಎಲ್ಲರೂ ಕೂಡ ಸಂಘದ ಸದಸ್ಯರು ಸೇರಿಕೊಂಡು ಕೆಲಸವನ್ನು ಮಾಡಿದ್ದೇವೆ.
ಹಾಗೆಯೇ ಇನ್ನೋರ್ವ ಸದಸ್ಯ ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ನಾವು ಮಾತಾಡಿಸುವ.
ಈ ಮನೆ ನಿರ್ಮಾಣ ಕಾ ನಿರ್ಮಾಣದ ಕಾರ್ಯದಲ್ಲಿ ತುಂಬ ಖುಷಿ ಅಂದರೆ ಪ್ರತಿಯೊಬ್ಬರು ಊರ ಪರ ಊರ ದಾನಿಗಳೆಲ್ಲ ನಮಗೆ ತುಂಬ ಹೆಚ್ಚಿನ ಸಂಖ್ಯೆಯ ಜನಗಳು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಇದಕ್ಕೆ ಬೇಕಾದಂಥ ಕಲ್ಲಾಗಿರ್ಬೋದು, ಇನ್ನು ದಾರಂದಾಗಿರ್ಬೋದು, ಇನ್ನು ಕಿಟಿಕೆ, ಕಬ್ಬಿಣ, ಹೀಗೆ ಒಬ್ಬೊಬ್ಬರು ಒಂದೊಂದು ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ನಮಗೆ ಇದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲ ನಾವು ನಮ್ಮ ಸಂಘದ ವತಿಯಿಂದ ಹಾಗೆ ಈ ಏನು ಮನೆ ಮಾಲೀಕರಿದ್ದಾರೋ ಅವರ ವತಿಯಿಂದ ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ನಾವು ತುಂಬ ಹೀಗೆ ಮನೆ ನಿರ್ಮಾಣ ಮಾತ್ರವಲ್ಲ, ತುಂಬ ಅಶಕ್ತರಿಗೆ ಅಂದರೆ ಆರೋಗ್ಯ ಸಮಸ್ಯೆ ಇರುವವರಿಗೆ ಮತ್ತು ಮನೆಯಲ್ಲಿ ತುಂಬ ಕಷ್ಟ ಇದ್ದವರಿಗೆಲ್ಲ ನಾವು ಸಹಾಯ ಮಾಡ್ತಾ ಬರ್ತಾ ಇದ್ದೇವೆ. ಹಾಗೆ ಇನ್ನು ಮುಂದೆಯೂ ನಮಗೆ ಇಂಥ ಒಂದು ಸಹಾಯ ಮಾಡುವಂಥ ಶಕ್ತಿಯನ್ನು ದೇವರು ಕೊಡಬೇಕು. ಹಾಗೆ ಪ್ರತಿಯೊಬ್ಬರು ವೀಕ್ಷಕರು ನಮಗೆ ಸಹಾಯ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಹೀಗೆ ತಮ್ಮ ತಂಡದ ಶ್ರಮದಿಂದ ಹಾಗೂ ದಾನಿಗಳ ಸಹಕಾರದಿಂದ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಬಡ ಕುಟುಂಬಕ್ಕೆ ಬೆಚ್ಚಗಿನ ಸೂರೊಂದನ್ನ ನಿರ್ಮಿಸಿಕೊಟ್ಟು ಮಾನವೀಯತೆಗೆ ರೂಪ ನೀಡಿದವರು sullia ತಾಲೂಕಿನ ಹರಿಹರ ಪಲ್ಲತಡ್ಕದ ಸಚಿನ್ ಕ್ರಿಕೆಟರ್ಸ್ ಕ್ರೀಡಾ ಸಂಘ. ಹರಿಹರ ಪಲ್ಲತಡ್ಕ ಮಿತ್ತಮಜಲು ಎಂಬಲ್ಲಿಯ ನಿವಾಸಿಗಳಾದ ಶಿವರಾಮ ಆಚಾರ್ಯ, ರತ್ನಾವತಿ ಆಚಾರ್ತಿ ಇವರಿಬ್ರು ಒಡಹುಟ್ಟಿದ ಅಣ್ಣ ತಂಗಿ. ಆದ್ರೆ ಇವರು ಮಾನಸಿಕವಾಗಿ ಅಷ್ಟೊಂದು ದೃಢತೆ ಇಲ್ಲದ ಅಶಕ್ತರು. ಒಂದೆಡೆ ಬಡತನ, ಮತ್ತೊಂದೆಡೆ ಮುರಿದು ಬೀಳುವ ಸ್ಥಿತಿಯಲ್ಲಿದ್ದ ಮನೆ. ಅಶಕ್ತರಾದ ಇವರಿಬ್ಬರ ಕೈಯಲ್ಲಿ ದುರಸ್ತಿ ಅನ್ನೋದು ಆಗದ ಮಾತಾಗಿತ್ತು. ಸರ್ಕಾರದಿಂದ ಯಾವುದಾದ್ರೂ ಯೋಜನೆಯಡಿ ಮನೆಯನ್ನ ದುರಸ್ತಿ ಮಾಡಿಸಿಕೊಳ್ಳೋಣ ಅಂದ್ರೆ ದಾಖಲೆಗಳು ಸರಿ ಇಲ್ಲದೆ ನಡೆಸಿದಂತಹ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಗಿತ್ತು. ಆಗ ದಿಕ್ಕು ತೋಚದ ಸ್ಥಿತಿಯಲ್ಲಿದ್ದ ಕುಟುಂಬದ ನೆರವಿಗೆ ಬಂದವರೇ ಸಚಿನ್ ಕ್ರಿಕೆಟರ್ಸ್ ಕ್ರೀಡಾ ಸಂಘ. ಅವರಿಬ್ಬರ ದಯನೀಯ ಸ್ಥಿತಿಗೆ ತಂಡದ ಮನ ಮಿಡಿದಿದೆ.
ನಮ್ಮ ಸಚಿನ್ ಕ್ರೀಡಾಕೂಟ ಸಂಘದ ಪರವಾಗಿ ಒವ್ವೇ ಒಂಜಿ ಕುಂದುಕೊರತೆ ಇಜ್ಜಂದೆ ಕೆಲಸನು ನಡಪದ ಕೊರ್ತೆರ್ ಪಂಡುದು ಎಂಕುಲೊಂಜಿ ಸಂಪೂರ್ಣ ಹಾರೈಕೆ. ಅವೇ ರೀತಿ ನನ ದುಂಬುಲ ಓಲು ಒಂಜಿ ಕೆಲಸ ಮಲ್ತುನ ಒವ್ವೇ ಒಂಜಿ ಅಡಚಣೆ ಇಜ್ಜಂದೆ ಕೆಲಸ ಮಲ್ತ್ ಕೊರ್ಪುನವು ಆ ಸಚಿನ್ ಕ್ರೀಡಾಕೂಟ ಸಂಘಗು ಸಂಪೂರ್ಣ ಬೆಂಬಲ ಕೊರ್ದು ದುಂಬುದ ಮಾಹಿತಿನ ಎಡ್ಡೆ ತನಕ ದೆತ್ತೊಂದು ಪಂಡುದು ಎಂಕ್ ಕೇಂಡೊಂದು.
ಸಂಘದ ಸಾರಥ್ಯ ವಹಿಸಿದ್ದ ಪ್ರದೀಪ್ ಕಚ್ಚೋಡಿಯವರ ಮುಂದಾಳತ್ವದಲ್ಲಿ ಮನೆ ನಿರ್ಮಾಣದ ಕನಸು ಚಿಗುರೊಡೆಯಿತು. ಇದಕ್ಕೆ ಇತರ ಸದಸ್ಯರ ಸಹಮತ ಬೆಂಬಲವೂ ದೊರೆಯಿತು, ದಾನಿಗಳ ಸ್ಪಂದನೆಯೂ ಸಿಕ್ಕಿತು. ತಡಮಾಡದೆ ಮನೆ ನಿರ್ಮಾಣದ ಸಾಹಸಕ್ಕೆ ಇಳಿದೇ ಬಿಟ್ಟಿದ್ರು. ತಾವೇ ಸ್ವತಃ ರಾತ್ರಿ ಹಗಲು ಶ್ರಮ ಸೇವೆಯ ಮೂಲಕ ಪಾಯ, ತಳ, ಗೋಡೆ, ತಾರಸಿ ಎಲ್ಲಾ ಕೆಲಸವನ್ನ ನಡೆಸಿದ್ರು. ಮರಳು, ಮುರಕಲ್ಲು, ಸಿಮೆಂಟ್, ಕಬ್ಬಿಣ ಹೊತ್ತು ಮನೆ ನಿರ್ಮಿಸಿದ್ದಾರೆ. ಕಲ್ಲು, ಮುರಕಲ್ಲು, ದಾರಂದ, ಸಿಮೆಂಟ್, ಟೈಲ್ಸ್ ಹೀಗೆ ಇವೆಲ್ಲವನ್ನ ದಾನವಾಗಿ ಕೇಳಿ ಪಡೆದಿದ್ದಾರೆ. ಜೊತೆಗೆ ಊರಿನ ಸಾಮಾನ್ಯ ಜನ ಕೂಡ ಈ ಪುಣ್ಯ ಕಾರ್ಯದಲ್ಲಿ ಕೈ ಜೋಡಿಸಿದ್ರು. ಸುಮಾರು ಎರಡು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಗುಣಮಟ್ಟದ ಟ್ಯಾರಿಸ್ ಮನೆಯೊಂದನ್ನ ಅತಿ ಕಡಿಮೆ ವೆಚ್ಚದಲ್ಲಿ ನಿರ್ಮಿಸಿರೋದು ಇವರ ಸಾಧನೆ. ಮೇ ಒಂದರಂದು ಮನೆ ಹಸ್ತಾಂತರ ಕಾರ್ಯ ನಡೆದಿದ್ದು, ಗಿರೀಶ್ ಆಚಾರ್ಯ ಇವರು ಮನೆಯ ಕುತ್ತಿ ಪೂಜೆ ನೆರವೇರಿಸಿದ್ರು. ಕೇಶವ ಮೂರ್ತಿ ಪಲ್ಲತ್ತಡ್ಕ ಇವರು ಗಣಹವನ ನಡೆಸಿಕೊಟ್ರು. ಸಚಿನ್ ಕ್ರೀಡಾ ಸಂಘದ ಅಧ್ಯಕ್ಷ ಪ್ರದೀಪ್ ಕಚ್ಚೋಡಿ, ಕಾರ್ಯದರ್ಶಿ, ಕೋಶಾಧಿಕಾರಿ ಹಾಗೂ ಸರ್ವ ಸದಸ್ಯರು, ದಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದ್ರೊಂದಿಗೆ ಸಚಿನ್ ಕ್ರಿಕೆಟರ್ಸ್ನ ಸಮಾಜಮುಖಿ ಮಾನವೀಯ ಕಾರ್ಯ ಇದೇ ಮೊದಲಲ್ಲ. ಈ ಹಿಂದೆ ಅನಾರೋಗ್ಯಕ್ಕೆ ಒಳಗಾದವರಿಗೆ ಆರ್ಥಿಕ ನೆರವು ನೀಡಿದ್ದೂ ಇದೆ. ಧಾರ್ಮಿಕ, ಸಾಮಾಜಿಕ ನೆಲೆಯಲ್ಲೂ ಸಂಘದ ಸೇವಾ ಬಾಹುಗಳು ಚಾಚಿಕೊಂಡಿದೆ. ಒಟ್ಟಿನಲ್ಲಿ ಮನೆ ಕೆಲಸ ಪ್ರಾರಂಭಿಸಿ ಐವತ್ತು ದಿನದ ಒಳಗೆ ತಾವೇ ಸ್ವತಃ ರಾತ್ರಿ ಹಗಲು ಶ್ರಮ ಸೇವೆಯ ಮೂಲಕ ಪಾಯ, ತಳ, ಗೋಡೆ, ಟ್ಯಾರಿಸ್ ಎಲ್ಲವನ್ನ ನಿರ್ಮಿಸಿ ಅಶಕ್ತ ಅಣ್ಣ ತಂಗಿಗೆ ಬೆಚ್ಚಗಿನ ಸೂರು ನಿರ್ಮಿಸಿಕೊಟ್ಟ ಹರಿಹರದ ಸಚಿನ್ ಕ್ರೀಡಾ ತಂಡದ ಕಾರ್ಯಕ್ಕೊಂದು ಸಲಾಂ ಹೇಳೋಣ.
ರಿಪೋರ್ಟರ್ ಶಿವರಾಮ ಕಜಿಮೂಲೆ ಜೊತೆ ಪ್ರತಿನಿಧಿ ಕುಶಲಪ್ಪ ಕಾಂತಕುಮೇರಿ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.